ನಮಸ್ಕಾರ ವಿದ್ಯಾರ್ಥಿಗಳೇ, ಗಾದೆ ಮಾತುಗಳು ಭಾಗ 1. ಕನ್ನಡದ ಪ್ರಮುಖ 50 ಗಾದೆ ಮಾತುಗಳನ್ನ ನಾನ್ ನಿಮ್ಗೆ ಈ ವಿಡಿಯೋ ಮೂಲಕ ಪರಿಚಯಿಸಿಕೊಡ್ತೇನೆ. ಅಂಕೆ ಇಲ್ಲದ ಕಪಿ ಲಂಕೆ ಸುಡ್ತು. ಅಂಗಳ ಹಾರಿ ಗಗನ ಹಾರಬೇಕು. ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೆ? ಅಜ್ಜಿ ಊತದ್ದೆಲ್ಲ ಅಜ್ಜನ ಉಡುದಾರಕ್ಕೆ. ಕೆಟ್ಟ ಮೇಲೆ ಬುದ್ಧಿ ಬಂತು. ಅತಿ ಆಸೆ ಗತಿಗೇಡು. ಅತಿ ಸ್ನೇಹ ಮತಿ ಕೆಡಿಸಿತು. ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರು ಸಿಕ್ಕೀತೆ. ಅಡಿಗೆ ಬಲ್ಲೋನ ಹೆಂಡತಿ ಆಗಬಾರದು, ಕೆಲಸ ಬಲ್ಲೋನ ಆಳಾಗಬಾರದು. ಅರಮನೆ ಇದ್ದರೂ ನೆರೆಮನೆ ಇರಬೇಕು. ಅಲ್ಪರ ಸಂಘ ಅಭಿಮಾನ ಭಂಗ. ಅಲ್ಪನಿಗೆ ಐಶ್ವರ್ಯ ಬಂದರೆ ಅರ್ಧರಾತ್ರಿಯಲ್ಲಿ ಕೊಡೆ ಹಿಡಿದ. ಅಹಂಕಾರಕ್ಕೆ ಉದಾಸೀನವೇ ಮದ್ದು. ಆಕಳು ಕಪ್ಪಾದರೆ ಹಾಲು ಕಪ್ಪೆ. ಆಕಾಶಕ್ಕೆ ಏಣಿ ಹಾಕಿದಂತೆ. ಆಡಿದ್ದೇ ಆಟ, ಊಡಿದ್ದೇ ಲಗ್ಗೆ. ಆತುರಗಾರನಿಗೆ ಬುದ್ಧಿಮಟ್ಟ. ಆನೆ ನುಂಗೋನಿಗೆ ಆಳೇನು ಲೆಕ್ಕ. ಆವು ಅಟ್ಟದ ಮೇಲೆ, ಕರು ಬೆಟ್ಟದ ಮೇಲೆ. ಆಳಾಗಿ ದುಡಿ, ಅರಸಾಗಿ ಉಣ್ಣು. ಆಳು ನೋಡಿದರೆ ಅಲಂಕಾರ, ಬಾಳು ನೋಡಿದರೆ ಬಡ್ಕೋಬೇಕು. ಇದ್ದಿಲು ಮಸಿಗೆ ಬುದ್ಧಿ ಹೇಳಿದಂಗೆ. ಈಜು ಮರಿಬೇಡ, ಜೂಜು ಕಲಿಬೇಡ. ಉಕ್ಕಿದ್ಮೇಲೆ ಸಾರಲ್ಲ, ಸೊಕ್ಕಿದ್ಮೇಲೆ ಹೆಣ್ಣಲ್ಲ. ಉರಿಯೋ ಗಾಯಕ್ಕೆ ಉಪ್ಪು ಸುರಿದಂತೆ. ಊದೋದು ಬಿಟ್ಟು ಒದರೋದ ತಗೊಂಡ್ರು. ಊರಿಗೆ ಬಂದೋಳು ನೀರಿಗೆ ಬರೋಲ್ವೇ? ಊರು ಸುಟ್ಟರು ಹನುಮಪ್ಪ ಹೊರಗೆ. ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಹಾಕಿದರು. ಎತ್ತು ಏರಿಗೆಳೆದರೆ ಕೋಣ ನೀರಿಗೆಳೀತು. ಎಲ್ಲಮ್ಮನ ಗುಡ್ಡದಾಗೆ ಮುಲ್ಲಾಂದೇನು ಕೆಲಸ? ಎಲ್ಲರ ಮನೆ ದೋಸೆ ತೂತು. ಎಲ್ಲರೂ ಪಲ್ಲಕ್ಕಿ ಏರೋದಾದರೆ ಹೊರೋರು ಯಾರು? ಎಲೆ ಎತ್ತೋ ಗುಂಡ ಅಂದ್ರೆ ಉಂಡೋರೆಷ್ಟು ಜನ ಅಂದ. ಒಲ್ಲದ ಗಂಡನಿಗೆ ಮೊಸರಲ್ಲಿ ಕಲ್ಲು. ಓದು ಒಕ್ಕಾಲು, ಬುದ್ಧಿ ಮುಕ್ಕಾಲು. ಕಂಕುಳಲ್ಲಿ ದೊಣ್ಣೆ, ಕೈಯಲ್ಲಿ ಶರಣಾರ್ಥಿ. ಕಂಡದ್ದನ್ನಾಡಿದರೆ ಕೆಂಡದಂತಹ ಕೋಪ. ಕತ್ತೆಗೇನು ಗೊತ್ತು ಕಸ್ತೂರಿ ವಾಸನೆ? ಕದ್ದ ರೊಟ್ಟಿ ಬೇರೆ, ದೇವರ ಪ್ರಸಾದ ಬೇರೆ. ಕಣ್ಣೆರಡಾದರೂ ದೃಷ್ಟಿ ಒಂದೇ. ಕಬ್ಬಿನ ಮೇಲೆ ಜೇನಿಕ್ಕಿದಂತೆ. ಕಬ್ಬು ಡೊಂಕಾದರೆ ಅದರ ಸಿಹಿ ಡೊಂಕೆ. ಕಸ ತಿನ್ನುವುದಕ್ಕಿಂತ ತುಸು ತಿನ್ನು. ಕಳ್ಳಿಗೊಂದು ಪಿಳ್ಳೆನವ, ಕಾಸಿಗೊಂದು ಕೂಸಿನ್ನೆವ. ಕಳ್ಳನ ಮನಸ್ಸು ಹುಳ್ಳುಳ್ಳಗೆ. ಕಾಯಿದ್ದ ಮರಕ್ಕೆ ಕಲ್ಲು ಬೀಳೋದು. ಕಾರ್ಯವಾಸಿ ಕತ್ತೆ ಕಾಲು ಹಿಡಿ. ಕಾಮಾಲೆ ಕಣ್ಣಿಗೆ ಕಾಣೋದೆಲ್ಲ ಹಳದಿ. ಕಾಲಿಗೆ ಬಿದ್ದು ಕಾಲುಂಗ್ರ ಬಿಚ್ಚಿಕೊಂಡ್ರು.